Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಂಗಳವಾರ, ಮಂಗಳವಾರದ ವ್ಲಾಗ್ ಸಂಜೆ ಸ್ಟಾರ್ಟ್ ಆಗ್ತದೆ. ಸೊ ಇವತ್ತು ತುಳಸಿ ಪೂಜೆ. ಇವತ್ತು ನಾಳೆ 2 ದಿವಸ ಇದೆ. ಆ್ಯಕ್ಚುಲಿ ಇವತ್ತು ಬೆಳಗ್ಗೆಯಿಂದ ಏಕಾದಶಿ ಇತ್ತು, ಸಂಜೆ ಮೇಲೆ ದ್ವಾದಶಿ ಸ್ಟಾರ್ಟ್ ಆಗುತ್ತೆ. ನಾಳೆನೂ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ನಾನು ಇವತ್ತೆಲ್ಲದನ್ನು ಕ್ಲೀನ್ ಮಾಡಿಬಿಟ್ಟಿದ್ದೆ, ಹೆಂಗೋ ಏಕಾದಶಿ ಅಲ್ವಾ ಅಂತ. ಸೊ ಅದಕ್ಕೆ ಇವತ್ತೇ ಮಾಡ್ಬಿಡೋಣ. ಯೂಶ್ವಲ್ ಆಗಿ ನಾನು ಮಾಡೋದೇ ತುಳಸಿ ಪೂಜೆ ಸಂಜೆ ಟೈಮು. ಸೊ ಮಾಡ್ಬೋದು ದ್ವಾದಶಿ ಇವತ್ತು ಸ್ಟಾರ್ಟ್ ಆಗಿರೋದ್ರಿಂದ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗೆಲ್ಲ ಇವತ್ತು ಮಾಡೋಕ್ಕಾಗಿಲ್ಲ, ನಾಳೆ ಕೂಡ ಮಾಡ್ಬೋದು. ನಾನು ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ಹೇಗಾಗುತ್ತೆ ನಮ್ಮ ತುಳಸಿ ಪೂಜೆ, ನೀವೇ ಯಾವ ರೀತಿ ತುಳಸಿ ಪೂಜೆನ ಮಾಡೋದು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹೂವು ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ ಸೇವಂತಿಗೆ ಹೂವು ತೊಗೊಂಬನ್ನಿ ಅಂತ ಹೇಳಿದೆ ಕಟ್ಟಿರೋದು. ಸೊ ಅವ್ರು ಕಟ್ಟಿರೋದು ತಂದಿಲ್ಲ, ಬಿಡಿಯುವ ತಂದು ಬಿಟ್ಟಿದ್ದಾರೆ ಸೇವಂತಿಗೆ ರೋಸ್ ಎರಡೂ ಕೂಡ. ಸೊ ದೇವ್ರಿಗೆ ಹಾರ ಹಾಕ್ಬೇಕಲ್ವ ತುಳಸಿ, ನಮ್ಮ ಮನೇಲಿ ಬೃಂದಾವನ ಇರೋದ್ರಿಂದ ಸ್ವಲ್ಪ ದೊಡ್ಡದು ಬೇಕಾಗುತ್ತೆ ಅಂದ್ಬಿಟ್ಟು ಗಣಗ್ಲು ಹೂವು ಬಿಟ್ಟಿತ್ತು ಮೇಲೆ. ಸೊ ಅದನ್ನೇ ತೊಗೊಂಬಂದು ಕಟ್ತಾ ಇದ್ದೀನಿ. ಒಂದಷ್ಟು ಇದನ್ನೆಲ್ಲ ತೊಗೊಂಬಂದಿನಿ, ಇದರಲ್ಲೇ ಡೆಕೋರೇಷನ್ ಮಾಡೋಣ ಅಂತ ಅಂದ್ಬಿಟ್ಟು. ಸೇವಂತಿಗೆ ರೋಸ್ ಎಲ್ಲ ಇದೆ. ಸೊ ಇದನ್ನು ಡೆಕೋರೇಷನ್ಗೆ ಅಂದ್ಬಿಟ್ಟು ಇದನ್ನ ಮಾಡ್ತಾ ಇದ್ದೀನಿ. ಇನ್ನು ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡೋದೆಲ್ಲ ಇದೆ. ಟೈಮ್ ಒಂದು ಆಲ್ಮೋಸ್ಟ್ 4:30 ಆಗಿದೆ. ಬರೀ ಹೇಗಾಗುತ್ತೆ ಏನು ಅನ್ನೋದನ್ನ ನಮ್ಮ ತುಳಸಿ ಹಬ್ಬ ಇವತ್ತು ಅನ್ನೋದನ್ನ ನೋಡೋಣ. ಇದನ್ನೆಲ್ಲ ಕಟ್ಬಿಟ್ಟು ಆಮೇಲೆ ತುಳಸಿ ಕಟ್ಟೆನ ಕ್ಲೀನ್ ಮಾಡಿ ಅಲ್ಲಿ ರಂಗೋಲಿ ಎಲ್ಲ ಹಾಕಿ ನಾನು ಬ್ಲೌಸ್ ಪೀಸನ್ನು ದೇವಿಗೆ ಉಡಿಸ್ಬಿಟ್ಟು ಮಾಡೋದಷ್ಟೇ, ಸೀರೆ ಎಲ್ಲ ಏನು ಉಡ್ಸೋದಿಲ್ಲ. ಸೊ ಹೇಗಾಗುತ್ತೆ ನೋಡೋಣ.
ಹೂವು ಎಲ್ಲ ಕಟ್ಟಿದಾದಮೇಲೆ ಇಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ತುಳಸಿ ಕಟ್ಟೆಗೆ ನಮ್ಮ ಮನೇಲಿ ಯಾವುದೇ ರೀತಿ ಪೇಂಟ್ ಮಾಡೋಕ್ಕಾಗಲಿ ಅಥವಾ ಸುಣ್ಣ ಎಲ್ಲ ಹಚ್ತಾರಲ್ಲ ಆ ಥರ ಮಾಡೋಕ್ಕಾಗಲಿ ಏನೂ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಗ್ರಾನೈಟ್ ಆಗಿರೋದ್ರಿಂದ ತುಂಬ ಜನ ಪಾಟ್ಗಳಲ್ಲಿ ಇಟ್ಟಿರೋವಂಥವ್ರು ಇರ್ಬೋದು ಅಥವಾ ಮಣ್ಣಿನ ಕಟ್ಟೆಗಳಿರೋವಂಥವ್ರು, ಸಿಮೆಂಟಲ್ಲಿ ಮಾಡಿರೋವಂಥವರೆಲ್ಲ ತುಳಸಿ ಹಬ್ಬ ದಿವಸ ಅದಕ್ಕೊಂದು ಪೇಂಟ್ ಮಾಡೋದಿರ್ಬೋದು ಅಥವಾ ಸುಣ್ಣ ಬಳಿತಾರೆ, ಮುಂಚೆ ಎಲ್ಲ ನೀವು ನೋಡಿರ್ಬೋದು, ಆ ಥರ ಮಾಡೋವಂಥದ್ದು ಇರ್ಬೋದು. ಅದೆಲ್ಲ ಮಾಡಿದ್ರೆ, ಅದೆಲ್ಲ ಮಾಡಿದಾಗ ಇನ್ನೂ ಒಂಥರ ಚೆನ್ನಾಗಿ ಅನಿಸುತ್ತೆ, ಹೊಸ ಥರ ಅನಿಸುತ್ತೆ. ಬಟ್ ನಮ್ಮ ಮನೇಲಿ ಗ್ರಾನೈಟ್ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ. ನೀಟಾಗಿ ಒರೆಸ್ಕೊಂಡ್ರೆ ಅಷ್ಟೇ, ಪ್ರತಿದಿನ ನೀಟಾಗೇ ಇರುತ್ತೆ. ಬಟ್ ಆ ಹಬ್ಬ ಅಲ್ವಾ ಅವತ್ತು ಎಲ್ಲ ನೀಟಾಗಿ ಕಟ್ಟೆ ಎಲ್ಲ ಒರೆಸಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ತುಳಸಿ ನಲ್ಲಿಕಾಯ್ದು ಗಿಡ ಏನು ಬರುತ್ತಲ್ಲ ಅದನ್ನ ಚುಚ್ಚಿದ್ದೀನಿ. ಈಗ ರಂಗೋಲಿ ಹಾಕೋತಾ ಇದ್ದೀನಿ. ಮೇಯ್ನ್ ರಂಗೋಲಿ, ಯಾವುದೇ ಹಬ್ಬ ಆದರೂ ಕೂಡ ರಂಗೋಲಿ ಹಾಕೋದು ಒಂಥರ ಖುಷಿನ ಕೊಡುತ್ತೆ ನಮಗೂ ಕೂಡ ನೋಡೋಕ್ಕೂ, ಅದೊಂಥರ ಚೆನ್ನಾಗೂ ಇರುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ತಾವರೆ ಹೂವು ಇರ್ಬೋದು, ತಾಯಿ ಪಾದಗಳಿರ್ಬೋದು, ಶಂಕು ಚಕ್ರ ಸ್ವಸ್ತಿಕ್ ಇದನ್ನೆಲ್ಲನೂ ಕೂಡ ಹಾಕ್ಕೊಂಡು ಒಂಚೂರು ಕಲರ್ನ ಫಿಲ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫುಲ್ಲಾಗಿ, ಯಾಕೆಂದರೆ ಫುಲ್ಲು ಸೌಂಡ್ ಬರ್ತಾಯಿತ್ತು, TV songs play ಆಗಿತ್ತು. ಇಲ್ಲಿ ನಲ್ಲಿಕಾಯಿ ದೀಪನ ಮಾಡ್ಕೋತಾ ಇದ್ದೀನಿ. ನಲ್ಲಿಕಾಯಿ ಏನಾಗಿತ್ತು, ನಾನು ಹಸ್ಬೆಂಡ್ಗೆ ನಲ್ಲಿಕಾಯಿನ ತೊಗೊಂಬನ್ನಿ ಅಂತ ಹೇಳಿದ್ದೆ. ಬಟ್ ಹಸ್ಬೆಂಡು ಗಿಡದಲ್ಲೇ ಇದೆ ನಲ್ಲಿಕಾಯಿ, ಅದು ಕೊಂಬೆಲಿ ಕಾಯಿ ಬರುತ್ತಲ್ಲ ಅದೇ ಇದೆ ಬಿಡು, ಜಾಸ್ತಿ ಇತ್ತು ಅಂತ ಹೇಳಿದ್ರು. ಸರಿ ಆಯಿತು ಅಂದರೆ ಅದು ನೋಡಿದೆ ಫುಲ್ ಎಲ್ಲ ಚಿಕ್ಕ ಚಿಕ್ಕದಿತ್ತು. ಅದಕ್ಕೆ ಬತ್ತಿಗಳನ್ನು ಚಿಕ್ಕ ಚಿಕ್ಕದಾಗಿ ಮಾಡಿ ಅದ್ರ ಮೇಲೇ ತುಪ್ಪದ್ದು ಇಟ್ಟಿದ್ದೀನಿ. ನಾನೊಂದು ಬೆಳ್ಳಿ ಪ್ಲೇಟಲ್ಲಿ ಅಕ್ಕಿನ ಹಾಕಿ ಅಲ್ಲಿ ಶ್ರೀ ಅಂತ ಅಥವಾ ಹೋಮು ಏನು ಬೇಕೋ ಬರೆದು ಅದ್ರ ಮೇಲೆ ಒಂದು 5 ನಲ್ಲಿಕಾಯಿನ ಇಟ್ಟು ತುಪ್ಪದ ದೀಪನ ಹಚ್ಚಿದ್ದೆ. ಪ್ರಸಾದಕ್ಕೆ ಅಂತ ಅಂದ್ಬಿಟ್ಟು ಅವಲಕ್ಕಿನ ಮಾಡ್ಕೊಂಡಿದ್ದೆ. ಅವಲಕ್ಕಿ ಮತ್ತು ಬೆಲ್ಲ ಮತ್ತು ಕೊಬ್ಬರಿ ಬಾಳೆಹಣ್ಣು ಹಾಕಿ ತುಪ್ಪದ ಒಗ್ಗರಣೆ ಹಾಕ್ಕೊಂಡಿದ್ದೆ. ಅವಲಕ್ಕಿ ಪ್ರಸಾದ ಕಜ್ಜಾಯ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅವಲಕ್ಕಿ ಪ್ರಸಾದನೇ ಇಷ್ಟ ಆಗುತ್ತೆ ತುಳಸಿಗೆ ಅಂತ ಹೇಳ್ತಾರೆ. ಅವಲಕ್ಕಿ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಅದಕ್ಕೆ ಅವಲಕ್ಕಿನ ಮಾಡ್ಕೊಂಡಿದ್ದೆ. ಏಕಾದಶಿ ಆಗಿರೋದ್ರಿಂದ ಬೆಳಗ್ಗೆಯಿಂದ ಅನ್ನ ಏನೂ ತಿಂದಿರಲಿಲ್ಲ ನಾನು ಹೇಗೂ, ಅದಕ್ಕೋಸ್ಕರ ಅವಲಕ್ಕಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಅವಲಕ್ಕಿನ ಮಾಡಿದ್ದೆ. ಇಲ್ಲಿ ಒಂದು ಬ್ಲೌಸ್ ಪೀಸನ್ನು ಈ ರೀತಿ ಹಾಕ್ಕೊಂಡು ಅದಕ್ಕೆ ಬಳೆ ಮತ್ತು ಚಿನ್ನದ್ದು ಅಥವಾ ಬೆಳ್ಳಿಯ ಒಡವೆಗಳನ್ನು ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗೆ ಅರಿಶಿನ ಕೊಂಬಿಂದ ತಾಳಿನ ಮಾಡಿ ತುಳಸಿ ಗಿಡಕ್ಕೆ ಹಾಗೆ ನಲ್ಲಿಕಾಯಿ ಗಿಡಕ್ಕೆ ಒಂದು ತುಳಸಿ ವಿವಾಹ ಅಂತ ಹೇಳ್ಬೋದು. ಇದು ತುಳಸಿ ಹಬ್ಬ ಅನ್ನೋದಕ್ಕಿಂತಲೂ ತುಳಸಿ ವಿವಾಹ ಅಂತ ಹೇಳಿದ್ರೆ ಕರೆಕ್ಟ್ ಇರುತ್ತೆ ಅಂತ ಹೇಳ್ಬೋದು. ಸೊ ಅದನ್ನು ತಾಳಿಯನ್ನು ಕಟ್ಕೊಂಡು ಕೃಷ್ಣ ಏನಿದೆ ಅಲ್ಲ ನನ್ನ ಹತ್ರ ಅದನ್ನು ಸೈಡಲ್ಲಿ ಇಟ್ಕೊಂಡಿದ್ದೆ. ನಿಮ್ಮ ಹತ್ರ ಚಿಕ್ಕದಿದ್ರೆ ತುಳಸಿ ಗಿಡದ ಒಳಗಡೆ ಪಾಟ್ ಒಳಗಡೆನೇ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಬಟ್ ನನ್ನ ಹತ್ರ ಇರೋವಂತಹ ಈ ಒಂದು ಇದೇನಿದೆಲ್ಲ ಇದು ಮಣ್ಣಿಂದಿದೆ, ಅಲ್ಲಿ ತೇವ ಬೇರೆ ಇತ್ತು, ಅಲ್ಲಿ ಇಟ್ಟರೂ ಅಷ್ಟೊಂದು ಕರೆಕ್ಟಾಗಿ ಕುತ್ಕೋತಾ ಇರಲಿಲ್ಲ. ಅದಕ್ಕೆ ಸರಿ ಅಂತ ಸೈಡಲ್ಲೇ ಇಟ್ಟಿದ್ದೀನಿ ನಾನು. ಸೊ ಈ ರೀತಿ ಹೂವು ಏನು ಕಟ್ಟಿದ್ದಲ್ಲ ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಮೇಲೆಯಿಂದ ಕಿತ್ಕೊಂಬಂದಿದಂಥ ಹೂಗಳಿರ್ಬೋದು, ದಾಸವಾಳ ಇದನ್ನೆಲ್ಲ ಹಾಕಿ ಒಂದು ಸಿಂಪಲಾಗಿ ಒಂದು ಡೆಕೋರೇಷನ್ನ ಮಾಡಿಕೊಂಡೆ, ಚೆನ್ನಾಗಿ ಬಂತು. ಹಾಗೆ ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾಯಿದ್ದ, ಏನು ಬೇಕು ಏನು ಬೇಡ ಎಲ್ಲ ಎತ್ಕೊಂಬರೋದು. ಯಾಕೆಂದರೆ ನನಗೆ ಎದ್ದೇಳೋದು ಕೂತ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಅಂತ ಅನಿಸುತ್ತೆ ಈ ಒಂದು ಟೈಮಲ್ಲಿ ಕೆಳಗಡೆ ಕೂತ್ಕೊಂಡು ಎದ್ದೇಳೋದು ಮಾಡೋದು ಎಲ್ಲ. ಅವತ್ತು ಕೂಡ ಮಾಡಿಬಿಟ್ಟು ತುಂಬ ನನಗೆ ಸೊಂಟ ನೋವೇ ಬಂತು ಅಂತ ಹೇಳ್ಬೋದು. ಕೂತು ಎದ್ದು ಎಷ್ಟೇ ಮಕ್ಕಳಿಗೆ ಹೇಳಿದ್ರು ಕೂಡ ನಾವು ಎದ್ದೇಳೋ ಅಂಥದ್ದು ಇದ್ದೇ ಇರುತ್ತಲ್ವ. ಸೊ ಕಾಮಾಕ್ಷಿ ದೀಪನ ಹಚ್ಕೊಂಡೆ. ಆ್ಯಕ್ಚುಲಿ ಅದನ್ನ ನಾನು ಒಳಗಡೆ ಇಡೋಣ ಅಂತ ಅಂದ್ಬಿಟ್ಟು ಎತ್ಕೊಂಡು ಬಂದಿದ್ದು, ಬಟ್ ಒಳಗಡೆ ಇಟ್ಟರೆ ಹೂವಿನ ಹಾರಕ್ಕೆ ಬಿಸಿ ತಾಗ್ತಿತ್ತು, ಅದಕ್ಕೆ ಆಚೆ ಇಟ್ಬಿಟ್ಟು ಈ ರೀತಿ ಒಂದಷ್ಟು ದೀಪಗಳನ್ನೆಲ್ಲ ರೆಡಿ ಮಾಡಿದ ನನ್ನ ಮಗನೇ ಪಾಪ. ಮಣ್ಣಿನ ದೀಪಗಳಿಗೆಲ್ಲ ಬತ್ತಿ ಹಾಕಿ ಎಣ್ಣೆ ಹಾಕಿ ಎಲ್ಲದನ್ನು ಕೂಡ ಇಟ್ಟು ಎಲೆ ಅಡಿಕೆ ಬಾಳೆಹಣ್ಣು ತೆಂಗಿನಕಾಯಿನೆಲ್ಲ ಇಟ್ಕೊಂಡು ಸಿಂಪಲಾಗಿ ನಾನೊಂದು ಪೂಜೆಯನ್ನು ಮಾಡಿಕೊಂಡೆ. ನೋಡ್ಬೋದು ನೀವು ಈ ರೀತಿ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ನನಗೆ ಪರ್ಸ್ನಲಾಗಿ. ತುಂಬ ಗಾಳಿ ಇತ್ತು ಅವತ್ತು, ನಾನು ಯಾವುದೂ ದೀಪಗಳೇ ಉರಿಯಲ್ಲ ಅಂದ್ಕೊಂಡೆ. ನನ್ನ ಮಗ ತುಂಬ ಒಳ್ಳೆ ಟೆಕ್ನಿಕ್ನ ಯೂಸ್ ಮಾಡಿ ಎಲ್ಲದನ್ನು ಹಚ್ದ, ಕರ್ಪೂರ ಪುಡಿ ಮಾಡಿ ಎಲ್ಲ ಬತ್ತಿಗಳಿಗೂ ಹಾಕಿ ಹಚ್ದ. ಕರ್ಪೂರ ಹಾಕಿ ಹಚ್ಚೋದ್ರಿಂದ ತುಂಬ ಬೇಗ ಹಚ್ಬೋದು, ಅದ್ರ ಜೊತೆಗೆ ಹಾರೋದಿಲ್ಲ. ಎಷ್ಟೇ ಗಾಳಿ ಬಂದರೂ ಒಂದು ಎರಡು ಹಾರೇ ಹಾರತ್ತೆ. ನಮ್ಮನೇಲಿ ಒಂದು ದೀಪ ಹಾರ್ತಾ ಇತ್ತು, ಅದನ್ನ ಹಚ್ತಾನೇ ಇದ್ದ. ಕರ್ಪೂರನ ನೀವು ಹಚ್ಚಿ, ತುಂಬ ಗಾಳಿ ಇದೆ ಅಂದಾಗ ಕರ್ಪೂರನ ಹಚ್ಬಿಟ್ಟು ಹಚ್ಚಿ ಹಾರೋದಿಲ್ಲ. ನಾನಿಲ್ಲಿ ತುಳಸಿ ಅಷ್ಟೋತ್ತರ ಇರ್ಬೋದು, ತುಳಸಿದು ಒಂದಷ್ಟು ಶ್ಲೋಕಗಳೆಲ್ಲ ನಾನು ಕೂಡ ಬುಕ್ಕಲ್ಲಿ ನೋಡಿಕೊಂಡು ಹೇಳಿದೆ. ಸೊ ಹೇಳ್ಕೊಂಡು ಈ ನಲ್ಲಿಕಾಯಿ ದೀಪನ ಏನು ಮಾಡಿದೆಲ್ಲ ಅದನ್ನು ಆರತಿಯಾಗಿ ಮಾಡ್ಕೊಂಡಿದ್ದೀನಿ. ಅಕ್ಕಿಯೆಲ್ಲ ಇಡಬೇಕಂತ ಏನಿಲ್ಲ, ಹಾಗೆ ಇಟ್ಟು ಕೂಡ ಮಾಡ್ಬೋದು. ಬಟ್ ಅದು ಸರಿಯಾಗಿ ಕುತ್ಕೊಳ್ಳಲ್ಲ, ಬಿದ್ದೋಗ್ಬಿಡುತ್ತೆ, ದಪ್ಪ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಅಕ್ಕಿ ಒಳಗಡೆನೆ ಇಟ್ಟು ಈ ರೀತಿ ಮಾಡ್ಕೊಂಡಿದ್ದಂಥದ್ದು.
ಈಗ ಪೂಜೆ ಎಲ್ಲ ಮುಗೀತು. ತುಳಸಿ ಪೂಜೆ ನೋಡ್ಬೋದು.
ನಾಲ್ಕು ಸಲ ಎಣಿಸ್ದೆ, ಆ ದೀಪನ ಎಲ್ಲ ಉರಿತಿದೆ, ಅದೊಂದೇ.
ಅಲ್ಲಿ ಗಾಳಿ ಈ ಕಡೆಯಿಂದ ಬರ್ತದೆ. ನನ್ನ ಮಗ ದೀಪ ಹಾರಕ್ ಬಿಡ್ತಾ ಇಲ್ಲ. ಅದು ಒಂದು ದೀಪ ಮಾತ್ರ ಹಾರಿ ಹಾರಿ ಹೋಗ್ತಿದೆ. ಇಲ್ಲಿ ಚಿಕ್ಕದು ಹಚ್ಚಿದೀವಲ್ಲ ಅದು. ನಾನು ಆ್ಯಕ್ಚುಲಿ ದೀಪನೇ ಉರಿಯುತ್ತೋ ಇಲ್ವೋ ಅಂತ ಅನ್ಕೊಂಡಿದ್ದೆ, ಅಷ್ಟು ಗಾಳಿ ಇದೆ. ಬಿಡು ಚಿನ್ನು, ಕರ್ಪೂರ ಹಾಕೋದು ಹಚ್ಚೋದು, ಅದನ್ನ ಕರ್ಪೂರ ಹಾಕೋದು ಹಚ್ಚೋದು, ಅದನ್ನೇ ಮಾಡ್ತದೆ ನಮಗಿಂದ. ಬಿಡಮ್ಮ, ಗಾಳಿ ಜಾಸ್ತಿ ಬಂದೈತೆ ಬಿಡಿ ಇವಾಗ, ಗಾಳಿ ನಿಂತ ಮೇಲೆ ಆಯ್ತು. ಸೊ ಹೀಗಾಯ್ತು. ಎಲ್ಲಿ ಹೀಗೆ ಕಾಣಿಸ್ತದೆ ನಮ್ಮ ಕೃಷ್ಣನ ಹಾಗೆ ತುಳಸಿ. ತುಂಬಾ ಸಿಂಪಲ್ ಆಗಿ ಈ ಥರ ಮಾಡ್ಕೊಂಡಿದ್ದೀನಿ. ನಾನು ಯಾವಾಗಲೂ ಸೀರೆ ಎಲ್ಲ ಏನೂ ಉಡ್ಸಲ್ಲ, ಇಷ್ಟೇನೆ ಮಾಡೋದು.
ಆ ಹೂವ ಹೂವ ಅಲ್ಲಿದ್ದದು.
ಸೊ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದ್ರೆ ಕೃಷ್ಣನ್ ಮೇಲೆ ಇದ್ದಿದ್ದು ಹೂವ ನೀಟಾಗಿ ಬಂದು ಹೂವಿನ ಬುಟ್ಟಿ ಒಳಗೆ ಬಿತ್ತು.
ಒಳ್ಳೇದಾ?
ಒಳ್ಳೇದೇ, ವರ ಕೊಟ್ರು ದೇವರು.
ಏನು ಇದೇನಾಗೈತೆ? ಏನಾದ್ರು
ಅಲ್ರಿ, ಬ್ಲಡ್ ಬರ್ತಾ ಇದೆ ಅಲ್ಲ. ಸೊ ಹೀಗಾಯ್ತು ನಮ್ಮ ಪೂಜೆ. ನೀವೆಲ್ಲ ಹೇಗೆ ಆಚರಣೆ ಮಾಡಿದ್ರಿ ತುಳಸಿ ಪೂಜೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ತುಳಸಿ ಪೂಜೆ ಈ ರೀತಿ ಸಿಂಪಲ್ ಆಗಿ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ಸೊ ಬನ್ನಿ ಈಗ ಅಡುಗೆ ಮಾಡೋದು. ಸೊ ಇನ್ನು ಅಡುಗೆ ಮಾಡಬೇಕು, ಏನೆಲ್ಲ ಮಾಡ್ತೀನಿ ಏನೋ ಅನ್ನೋದನ್ನ ತೋರಿಸ್ತೀನಿ ಬನ್ನಿ.
ಬನ್ನಿ, ಇದನ್ನೆಲ್ಲ ಎತ್ತಿಕ್ಕಿ.
ಫೈನಲ್ ಆಗಿ ಈ ರೀತಿ ಕಾಣಿಸ್ತದೆ. ಪೂಜೆ ಎಲ್ಲ ಮುಗೀತು. ಆ ತುಳಸಿ ವಿವಾಹ ಅಥವಾ ತುಳಸಿ ಪೂಜೆಯ ಸ್ಟೋರಿಯನ್ನು ನಾನು ಲಾಸ್ಟ್ ಇಯರೇ ಹೇಳಿದ್ದೀನಿ, ಕತೆ ಏನು ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾನೇನು ಮತ್ತೆ ಮತ್ತೆ ಹೇಳೋಕ್ಕೆ ಹೋಗಿಲ್ಲ. ಮೇಯ್ನಾಗಿ ಇದಕ್ಕೆ ಅರಿಶಿನ ಕಂಬು ಹಾಗೆ ಗೆಜ್ಜೆ ವಸ್ತ್ರನ ಹಾಕಬೇಕು ಅಂತ ಹೇಳ್ತಾರೆ.
ಈಗ ಪೂಜೆ ಎಲ್ಲ ಮುಗೀತು. ಅಡುಗೆ ಮಾಡಬೇಕು. ಅಡುಗೆಗೆ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡಿಟ್ಟಿದ್ದೀನಿ. ಅವಲಕ್ಕಿ ಹಾಕಿ ಬಿಸಿಬೇಳೆಭಾತ್ ಮಾಡೋಣ ಅಂತ. ರೈಸ್ ಮಾಡಿಲ್ಲ ಬೆಳಗ್ಗೆಯಿಂದ, ಇವತ್ತು ಏಕಾದಶಿ ಅಲ್ಲ. ಸೊ ರೈಸ್ ತಿನ್ನೋದು ಬೇಡ ಏಕಾದಶಿ ದಿವಸ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಬೆಳಗ್ಗೆ ಪೂರಿ ಮತ್ತು ಮಶ್ರೂಮ್ ಕರಿ ಮಾಡಿದ್ದೆಲ್ಲ, ಮಧ್ಯಾಹ್ನನೂ ಅದನ್ನೇ ತಿಂದ್ಕೊಂಡ್ವಿ. ಇವಾಗ ಅವಲಕ್ಕಿ ಹಾಕಿ ಬಿಸಿಬೇಳೆಭಾತ್ ಮಾಡೋಣ ಅಂತಂದ್ಬಿಟ್ಟು ಚೆನ್ನಾಗಾಗುತ್ತೆ. ನಾನು ಒಂದು ಸತಿ ಟ್ರೈ ಮಾಡಿದ್ದೆ ಅಷ್ಟೇ. ಬಟ್ ಇವತ್ತು ಮಾಡೋಣ ಅವಲಕ್ಕಿ ಹಾಕಿ ಬಿಸಿಬೇಳೆಭಾತು ಅಂತ ಅಂದ್ಕೊಂಡು ಮಾಡೋಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬೇಳೆ ಬೇಯಿಸಿದ್ದೀನಿ, ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಒಗ್ಗರಣೆ ಹಾಕಬೇಕು. ಇನ್ನು ಟೈಮು 8:15 ಆಗಿದೆ. ಹಸ್ಬೆಂಡ್ ಬರ್ತಾರಲ್ಲ, ಹಸ್ಬೆಂಡ್ ಬಂದಾಗ ಒಂದು ಸತಿ ಒಗ್ಗರಣೆ ಮಾಡೋಣ ಅಂತ. ಮಗ ಕೂಡ ಓದ್ತಾ ಇದ್ದಾನೆ. ಇವತ್ತು ಪೂಜೆ ಮಾಡ್ಕೊಂಡಿದ್ಬಿಟ್ಟ, ಇನ್ನೂ ಓದ್ತಾ ಇದ್ದಾನೆ. ಅವನಿಗೆ ಸ್ಲಿಪ್ ಟೆಸ್ಟ್ ಇದೆ ಅಂತೆ. ಅವನು ಓದಿ ಎಲ್ಲ ಮುಗಿಸ್ಲಿ, ಅಷ್ಟೊತ್ತಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀನಿ. ಟಿವಿ ನೋಡಿಕೊಂಡು ಕೂತಿದ್ದೀನಿ. ಬಟ್ಟೆ ಎಲ್ಲ ಮಡ್ಚೋದಿತ್ತು, ಬಟ್ಟೆ ಎಲ್ಲ ಮಡಚಿ ಕೂತ್ಕೊಂಡಿದ್ದೀನಿ.
ನನ್ನ ಮನೆಯ ತುಳಸಿ ಪೂಜೆ ತುಂಬ ಚೆನ್ನಾಗಾಯಿತು. ಪೂಜೆ ಮಾತ್ರ. ಪಟಾಕಿ ಎಲ್ಲ ಹೊಡಿತಾರೆ ಹಬ್ಬಕ್ಕೆ, ನಾನೇನು ಹೊಡೆದಿಲ್ಲ. ನನ್ನ ಮಗನ ಪಟಾಕಿಗಳೆಲ್ಲ ಊರಲ್ಲೇ ಬಿಟ್ಟು ಬಂದಿದ್ದಾನಂತೆ. ಅದು ಹೇಳ್ತಿದ್ದೆ, ಫ್ಲವರ್ ಪಾಟ್ ಯಾವ್ದನ್ನ ಇದ್ದರೆ ಅಚ್ಚುಚಿನೂ ಚೆನ್ನಾಗಿರುತ್ತೆ ಅಂತ. ಅವನೆಲ್ಲ ಊರಲ್ಲೇ ಬಿಟ್ಟು ಬಂದಿದ್ದಾನೆ. ಹೀಗೆ.
ಈಗ ಬೇಳೆ ಬೇಯಿಸಿದ್ದೀನಿ ಆಲ್ರೆಡಿ. ಬೇಳೆನ ಒಂದು 2-3 ವಿಷಲ್ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಬೇಳೆ ಬಂದುಬಿಟ್ರೆ ಬಿಸಿಬೇಳೆಬಾತ್ ಆಲ್ಮೋಸ್ಟ್ ರೆಡಿ ಆದಂಗೆ. ಚೆನ್ನಾಗಿ ಬಂದಿದೆ. ಇದಕ್ಕೆ ತರಕಾರಿ ಹಾಕ್ಕೊಂಬಿಡೋಣ. ನಾನು ಬೀನ್ಸು, ಕ್ಯಾರೆಟು, ಬಟಾಣಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನೌಕೋಲು ಇರಲಿಲ್ಲ, ಸೊ ಅದಕ್ಕೆ ಹಾಕ್ಕೊಂಡಿಲ್ಲ. ತರಕಾರಿ ಹಾಕ್ಕೊಂಬಿಟ್ಟು ಒಂದು ವಿಷಿಲ್ ಹಾಕ್ಸ್ಕೊಂಬಿಡೋಣ. ಆಮೇಲೆ ಇದೆಲ್ಲ ಒಗ್ಗರಣೆ, ಏನು ಬಟಾಣಿ, ಕ್ಯಾಪ್ಸಿಕಮ್ಮು, ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಅದನ್ನೆಲ್ಲ ಆಮೇಲೆ ಒಗ್ಗರಣೆ ಹಾಕ್ಕೊಂಡು ಆಮೇಲೆ ಅದನ್ನ ಆ್ಯಡ್ ಮಾಡ್ಕೊಳ್ಳೋಣ. ಅವಲಕ್ಕಿನ ಆಮೇಲೆ ಹಾಕೊಳ್ಳೋದು. ತೋರಿಸ್ತೀನಿ ನಿಮಗೆ ಹೇಗೆ ಮಾಡೋದು ಅಂತ. ತುಂಬ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ ಈ ಒಂದು ರೆಸಿಪಿ. ಈಗ ಒಂದು ವಿಷಲ್ ಬರಲಿ ಅದು, ಆಮೇಲೆ ರೆಡಿ ಮಾಡ್ಕೊತೀನಿ. ನೋಡ್ಬೋದು ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಕಿವುಚ್ಬಿಟ್ಟು ಮಾಡ್ಕೊಳ್ಳೋದು. ಯಾಕೋ ಸಖತ್ ಸೊಂಟ ನೋವ್ತದೆ, ಗೊತ್ತಾಗ್ತಿಲ್ಲ ಏನಾಗ್ತದೆ ಅಂದ್ಬಿಟ್ಟು. ತುಂಬ ಸೊಂಟ ನೋವ್ತದೆ, ಗೊತ್ತಿಲ್ಲ. ಅಲ್ಲಿ ಬಗ್ಗಿ ಎದ್ದು ಎಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದೆ ಅಲ್ಲ, ಅದಕ್ಕೇನೋ ಇದ್ದಕ್ಕಿದ್ದಂಗೆ ಹೊಟ್ಟೆ ನೋವು ಬರುತ್ತೆ, ಇದ್ದಕ್ಕಿದ್ದಂಗೆ ಸೊಂಟ ನೋವು ಬರುತ್ತೆ, ಬರುತ್ತೆ ಹೋಗ್ಬಿಡುತ್ತೆ. ಹೊಟ್ಟೆ ನೋವು ಬೆಳಗ್ಗೆ ಹಂಗೆ ಫುಲ್ ಹೊಟ್ಟೆ ನೋವುತ್ತಿತ್ತು. ನಿನ್ನೆನೂ ಬಂತು ಹೊಟ್ಟೆ ನೋವು, ಹೊಟ್ಟೋಗ್ಬಿಡುತ್ತೆ, ಒಂದು ಹಾಫ್ ಆನ್ ಅವರ್ ಇರುತ್ತೆ. ಬಟ್ ಸೊಂಟ ಇವಾಗ ಸ್ವಲ್ಪ ಜಾಸ್ತಿನೇ ನೋವ್ತದೆ, ಅದಕ್ಕೆ ಸ್ವಲ್ಪ ಹೊತ್ತು ಕೂತ್ಬಿಟ್ಟಿದೆ. ಆರಾಮಾಗಿ ರೆಡಿ ಮಾಡಿಬಿಟ್ಟು, ಇವಾಗ ಟೈಮ್ ಆಯ್ತಲ್ಲ ಇನ್ನು, ಅದಕ್ಕೆ ರೆಡಿ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದಕ್ಕೆ ಕಿವುಚ್ಕೊಂಡು ಇಟ್ಕೊಂಡಿದ್ದೀನಿ ಹುಣಸೆಹಣ್ಣು. ಹುಣಸೆಹಣ್ಣು ನಿಮಗೆ ಹುಳಿ ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಟೊಮೆಟೊ ಜಾಸ್ತಿ ಹಾಕ್ಕೊತೀನಿ ಅಂದರೆ ಹುಣಸೆಹಣ್ಣು ಕಡಿಮೆ ಹಾಕ್ಕೊಳ್ಳಿ. ನಾನು ಒಂದು ಟೊಮೆಟೊ ಹಾಕಿದ್ದೀನಿ ಅಷ್ಟೇ. ಅದಕ್ಕೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ವಿಷಲ್ ಬರಲಿ. ಇನ್ನು ಮಶ್ರೂಮ್ದು ಕರಿ ಇದೆ, ಸ್ವಲ್ಪ ಪೂರಿದು ಇಟ್ಟಿದ್ದೆ. ನನ್ನ ಮಗನಿಗೆ ಪೂರಿ ಬೇಕು ಅಂತ ಕೇಳಿದ ಸಂಜೆನೆ ಪಾಪ. ನಾನು ಸಂಜೆ ಪೂರಿ ಮಾಡಿಟ್ಟಿದ್ದೆ ಒಂದೆರಡು ಪೂರಿನ. ಇನ್ನೂ ಬೇಕು ಮಾ ಅಂತಂದ. ನಾನು ಪೂಜೆ ಮಾಡ್ತಿದ್ದೆ ಅಲ್ಲ, ಆಮೇಲೆ ಮಾಡಿಕೊಡ್ತೀನಿ ಅಂದರೆ ಮಾಡಿಕೊಟ್ಟಿಲ್ಲ. ಅವನಿಗೆ ಪೂರಿ ಮಾಡಿಕೊಡ್ತೀನಿ ನೋಡೋಣ, ಕೇಳಬೇಕು ಅಂದರೆ ಪೂರಿ ಮಾಡಿಕೊಡೋಣ. ಹಸ್ಬೆಂಡ್ಗೆ ಖಾರ ಬೂಂದಿ ತೊಗೊಂಬರ ಕೇಳಬೇಕು. ಖಾರ ಬೂಂದಿ ಹಾಕಿದ್ರೆ ಆಯಿತು. ಅವಲಕ್ಕಿ ಇಲ್ಲಿ ಅವಲಕ್ಕಿ ನಾನು ಒಂದು ಗ್ಲಾಸ್ ಅಕ್ಕಿ ಬೇಳೆ ತೊಗೊಂಡಿದ್ದೆ, 1 ಗ್ಲಾಸ್ ಅವಲಕ್ಕಿ ತೊಗೊತೀನಿ. ನಾನು ಅಕ್ಕಿ ತೊಗೊಂಡ್ರು ಅಷ್ಟೇ, 1 ಗ್ಲಾಸ್ ಅಕ್ಕಿ 1 ಗ್ಲಾಸ್ ಬೇಳೆ ತೊಗೊತೀನಿ. ನೀರು ಹೆಂಗಿರ್ಬೇಕು ಅಂದರೆ ಅಕ್ಕಿಗಾದರೆ 1:6 ಇಲ್ಲ 1:7 ಹಾಕಿ ಕರೆಕ್ಟಾಗಿ ಆಗುತ್ತೆ. ಅವಲಕ್ಕಿಗೆ ಅಷ್ಟೇ ಹಾಕ್ಕೊಳ್ಳಿ, 1:6 ಇಲ್ಲ 1:5 ನೋಡಿಕೊಂಡು, ಇಲ್ಲ 6 ಬೇಕಂದ್ರೂ ಹಾಕ್ಕೋಬೋದು. 1:6 ಇಲ್ಲ 7 ಹಾಕಿದ್ರೆ ಬಿಸಿಬೇಳೆಬಾತ್ಗೆ ಕರೆಕ್ಟಾಗಿ ಆಗುತ್ತೆ, ತುಂಬ ಗಟ್ಟಿನೂ ಆಗಲ್ಲ, ನೀರು ಆಗಲ್ಲ. ನಿಮ್ಗೆ ಬೇಕು ಅಂದರೆ ನೀರನ್ನ ಹಾಕ್ಕೋಬೋದು. ನಾನೊಂಚೂರು ಬೆಲ್ಲನ ಸ್ವಲ್ಪ ಆ್ಯಡ್ ಮಾಡ್ತೀನಿ, ಜಾಸ್ತಿ ಇಲ್ಲ, ಒಂದಿಷ್ಟು. ಚೆನ್ನಾಗಿರುತ್ತೆ ಸ್ವೀಟಾಗಿ. ಹುಣಸೆ ಹಾಕ್ಬಿಟ್ರೆ ಕರ್ಕೊಳ್ಳುತ್ತೆ. ಬನ್ನಿ, ಅದೆಲ್ಲ ಆಗಲಿ, ಅಷ್ಟೊತ್ತಿಗೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಈಗ ಬಿಸಿಬೇಳೆಭಾತ್ ಒಗ್ಗರಣೆ ಹಾಕೋತಾ ಇದ್ದೀನಿ. ಕುಕ್ಕರಲ್ಲಿ ಏನು ಬೇಯಿಸಿದ್ದಲ್ಲ ಅದನ್ನೇ ಬಟ್ಲಿಗೆ ಹಾಕ್ಬಿಟ್ಟು ಕುಕ್ಕರಲ್ಲೇ ಒಗ್ಗರಣೆ ಹಾಕೋತಾ ಇದ್ದೀನಿ. ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಪಾತ್ರೆ ಮಾಡೋದು ಬೇಡ ಅಂತ. ಇದಕ್ಕೆ ಸ್ವಲ್ಪ ಎಣ್ಣೆ, ಸ್ವಲ್ಪ ನಂದಿನಿ ತುಪ್ಪ, ಹಾಕ್ಕೊಂಡಿದ್ದೀನಿ. ಅದು ಕಾಯ್ಲಿ, ಅಷ್ಟೊತ್ತಿಗೆ ಅವಲಕ್ಕಿನ ತೊಳ್ಕೊಂಡು ಸ್ವಲ್ಪ ನೆನೆಸ್ಕೊಂಬಿಡೋಣ. ಅವಲಕ್ಕಿ ಚೆನ್ನಾಗಿ ತೊಳಿಬೇಕು. ಒಂದು ಮೂರು ನಾಲ್ಕು ಸರಿ ಚೆನ್ನಾಗಿ ತೊಳಿಯೋಣ. ಅಷ್ಟರಲ್ಲಿ ಎಣ್ಣೆ ಕಾಯಲಿ. ಈಗ ಅವಲಕ್ಕಿ ಒಂದು ಮೂರು ನಾಲ್ಕು ಸರಿ ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ. ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಈರುಳ್ಳಿ. ಎಲ್ಲ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ಈರುಳ್ಳಿ ಕ್ಯಾಪ್ಸಿಕಮ್ ಎರಡು ಚೆನ್ನಾಗಿ ಫ್ರೈ ಆಗಲಿ. ಕ್ಯಾಪ್ಸಿಕಮ್ ಆಗಿದೆ, ಟೊಮೆಟೊ ಹಾಕೋತಾ ಇದ್ದೀನಿ. ನೀವು ಹುಣಸೆಹಣ್ಣು ಬೇಡ ಅಂದರೆ ಟೊಮೆಟೊನೇ ಜಾಸ್ತಿ ಹಾಕೋಬೋದು. ನಾನು ಬಿಸಿಬೇಳೆಬಾತ್ ಪೌಡ್ರು MTRದೇ ಯೂಸ್ ಮಾಡೋದು. ಮನೇಲೆಲ್ಲ ಏನು ಮಾಡಲ್ಲ. ಬಿಸಿಬೇಳೆಬಾತ್ ಪೌಡ್ರೆಲ್ಲ MTR, ಮತ್ತು ವಾಂಗಿಬಾತ್ ಪೌಡ್ರು ಅಷ್ಟೇ MTR use ಮಾಡ್ತೀನಿ. ಇದು ಹುಣಸೆಹಣ್ಣು ರಸ, ಇದು ಒಣ ಕೊಬ್ಬರಿ, ಇದು ತುರಿ ಬರುತ್ತಲ್ಲ ಅದು ಸ್ವಲ್ಪ ಹಾಕೋತೀನಿ, ಚೆನ್ನಾಗಿರುತ್ತೆ ಟೇಸ್ಟ್. ನಿಮಗೆ ಗೋಡಂಬಿ ಬೇಕಂದ್ರೆ ಗೋಡಂಬಿನ ಆ್ಯಡ್ ಮಾಡ್ಕೋಬೋದು. ಈಗ ಬಿಸಿಬೇಳೆಬಾತ್ ಪೌಡ್ರ್ ಹಾಕೊಂತೀನಿ. ಒಂದು 2 ಸ್ಪೂನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಖಾರ ಪೌಡ್ರ್ ಜಾಸ್ತಿ ಆದರೂ ಚೆನ್ನಾಗಿರಲ್ಲ. ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈ ಥರ ತುಂಬ ತುಂಬ 2 ಸ್ಪೂನ್ ಹಾಕೋತೀನಿ.
ಬಿಸಿಬೇಳೆಬಾತ್ ಪೌಡರ್ ಹಾಕಿದ್ಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ತರಕಾರಿ ಬೇಯಿಸಿರೋ ನೀರು ಏನಿರುತ್ತಲ್ಲ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೊಂದು ಸ್ವಲ್ಪ ಚೆನ್ನಾಗಿ ಸ್ಮೆಲ್ಲೆಲ್ಲ ಬರ್ತಾಯಿದೆ ಅಂದಾಗ ತರಕಾರಿ ಮತ್ತು ಬೇಳೆ ಏನು ಬೇಯಿಸಿದ್ವಲ್ಲ ಅದನ್ನು ಹಾಕ್ಕೊಂಬಿಟ್ಟು ಅದೊಂದು ಸ್ವಲ್ಪ ಕುದಿ ಬಂದಿದೆ ಅಂದಾಗ ನೆನೆಸಿಟ್ಟಿರುವಂಥ ಅವಲಕ್ಕಿನ ಹಾಕ್ಕೊಂಡು ಕುದಿಸ್ಕೊಂಡ್ರೆ ಆಯಿತು. ತುಂಬ ಟೇಸ್ಟಿಯಾಗಿರುವಂಥ ಬಿಸಿಬೇಳೆಬಾತ್ ರೆಡಿ ಆಗೋದು ನೋಡ್ಬೋದು ನೀವು. ಇದ್ರ ಜೊತೆ ಖಾರ ಬೂಂದಿ ತೊಗೊಂಬಂದಿರೋ ಹಸ್ಬೆಂಡು ಸಖತ್ತಾಗಿತ್ತು. ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ಆರಿದ್ರೂ ಕೂಡ ಗಟ್ಟಿ ಆಗೋದಿಲ್ಲ, ಕರೆಕ್ಟಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿತ್ತು ಏನು ಅಂತ. ತುಂಬ ಟೇಸ್ಟಿಯಾಗಿ ಬರುತ್ತೆ. ಇಲ್ಲಿ ಹಸ್ಬೆಂಡು ಸೊಪ್ಪು, ತರಕಾರಿ, ಸಾರಿ ಫ್ರೂಟ್ಸು, ಹಾಗೆ ಒಂದಷ್ಟು ಸ್ಪೈಸಸ್ಸು ಇದೆಲ್ಲ ಬೇಕಿತ್ತು ಮನೆಗೆ, ಅದೆಲ್ಲ ಹೇಳಿದ್ದೆ, ತೊಗೊಂಡು ಬಂದಿದ್ದರು. ಆ್ಯಕ್ಚುಲಿ ಇದೆಲ್ಲ ಎತ್ತಿಟ್ಟು ಅದಾದಮೇಲೆ ಊಟ ಮಾಡಿದ್ದು. ನನ್ನ ಕ್ಲಿಪ್ಪಿಂಗ್ ಕಂಟಿನ್ಯೂಯೇಷನ್ ಇರುತ್ತೆ. ನಾನು ಬಿಸಿಬೇಳೆಬಾತ್ ಆದಮೇಲೆ ಹೇಗಾಯಿತು ಅನ್ನೋದನ್ನ ವಿಡಿಯೋ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಅದನ್ನು ಫಸ್ಟ್ ಆ್ಯಡ್ ಮಾಡಿದೆ ಅಷ್ಟೇ. ಇದೆಲ್ಲ ಎತ್ತಿಟ್ಟು ಆಮೇಲೆ ಊಟ ಮಾಡಿದ್ದು. ಹಸ್ಬೆಂಡ್ ಏನಾದ್ರು ತೊಗೊಂಡು ಬಂದರೆ ಅದನ್ನೆಲ್ಲ ಫಸ್ಟ್ ಎತ್ತಿಟ್ಬಿಡ್ತೀನಿ ನಾನು, ಅವಾಗೇ ಸಮಾಧಾನ. ಪಿಜ್ಜಾದು ಬೇಸ್ ಕೂಡ ತೊಗೊಂಬಂದಿದ್ರು, ಪಿಜ್ಜಾ ಮಾಡಿಕೊಡು ಅಂತ. ನಾನು ನನ್ನ ಮಗನಿಗೆ ಸ್ಟ್ರಿಕ್ಟಾಗಿ ಹೇಳ್ಬಿಟ್ಟಿದ್ದೀನಿ, ಮಂತ್ಲಿ ಒನ್ಸ್ ಅಷ್ಟೇ ಪಿಜ್ಜಾ ಬರ್ಗರ್ ಇದೆಲ್ಲ ಕೇಳಬೇಕು, ಜಾಸ್ತಿ ಕೇಳಬಾರ್ದು ಅಂತ. ಸೊ ಅವನು ಕೇಳೋಕೆ ಹೋಗಲ್ಲ, ಕೇಳಿದ್ರು ಕೂಡ ತೊಗೊಂಬರಲ್ಲ, ಮಂತ್ಲಿ ಒನ್ಸ್ ಅಷ್ಟೇ. ಅದಕ್ಕೆ ಮನೇಲೇ ಮಾಡಿಕೊಟ್ಬಿಡು, ಹೆಲ್ತಿಯಾಗಿರುತ್ತೆ, ನಿನಗೂ ತೊಂದರೆ ಇರಲ್ಲ ಅಂತ. ನಾನು ತಿನ್ನೋದೇ ಇಲ್ಲ ಆಚೆಯಿಂದ ತಂದರೆ. ನನಗೆ ಯಾಕೋ ಆಚೆಯಿಂದ ತಂದಿದ್ದು ಇತ್ತೀಚೆಗೆ ಒಂದು ತಿನ್ನೋಷ್ಟೊತ್ತಿಗೆ ನಂಗೆ ಹೆವಿ ಅನಿಸ್ಬಿಡುತ್ತೆ, ಅದಕ್ಕೆ ತಿನ್ನಲ್ಲ. ಮನೇಲೇ ಮಾಡು ಅಂತ ಅಂದ್ಬಿಟ್ಟು ತೊಗೊಂಬಂದರು. ಹಸ್ಬೆಂಡು ಸ್ವಲ್ಪ ಪಾತ್ರೆ ಎಲ್ಲ ಇತ್ತು, ನಾನು ತೊಳ್ಕೊಡ್ತೀನಿ, ಇದೆಲ್ಲ ಎತ್ತಿಟ್ಕೊ ನೀನು ಅಂತ. ನನಗೆ ತಂದಿರೋ ಐಟಮ್ಸ್ನ ಫಸ್ಟ್ ಎತ್ತಿಟ್ಬಿಡ್ಬೇಕು. ಅದನ್ನು ಅಲ್ಲಿ ಕಟ್ಟೆ ಮೇಲೆ ಬಿಟ್ಟರೆ ಕಟ್ಟೆ ಎಲ್ಲ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೆ ಸಾಸಿವೆ ಮತ್ತು ಖಾರದ ಪುಡಿ, ಬಿರಿಯಾನಿ ಪೌಡರು ಮತ್ತು ಮೆಣಸು ಇದೆಲ್ಲ ಒಂದು ಸ್ವಲ್ಪ ಖಾಲಿ ಆಗಿತ್ತು ಐಟಮ್ಸು. ಯೂಶ್ವಲಾಗಿ ಊರಿಗೆ ಹೋದಾಗ ಊರಿಂದ ಎತ್ಕೊಂಡ್ಬಂದ್ಬಿಡ್ತೀವಿ, ಆದರೂ ಮಿಸ್ ಆಗೇ ಆಗುತ್ತಲ್ಲ ಅಂಥದನ್ನೆಲ್ಲ ಡೈಲಿ ಏನಾದರೂ ಒಂದೊಂದು ತರ್ಸೋದು ಇದ್ದೇ ಇರುತ್ತೆ. ಅದಕ್ಕೆ ಇವತ್ತೆಲ್ಲ ಲೀಸ್ಟ್ ಮಾಡಿ ಒಂದು ಸತಿ ಕಳಿಸ್ಬಿಡ್ತೀನಿ, ತೊಗೊಂಬಂದ್ಬಿಡಿ ಅಂತ ಹೇಳ್ಬಿಟ್ಟು ಹೇಳಿದೆ. ಅದನ್ನೆಲ್ಲ ತೊಗೊಂಡು ಬಂದರು. ಇದೆಲ್ಲ ಮಾಡೋಷ್ಟೊತ್ತಿಗೆ ನನ್ನ ಮಗ ಕೂಡ ಬಂದ. ಅವನದು ಓದಿದ್ದು ಮುಗೀತು ಮಮ್ಮಿ ಅಂತ. ಅಷ್ಟರಲ್ಲಿ ನೀನು ಊಟಕ್ಕೆಲ್ಲ ಇಡಮ್ಮ, ನಾನು ಅಷ್ಟೊತ್ತಿಗೆ ಇದೆಲ್ಲ ಎತ್ತಿಟ್ಬಿಡ್ತೀನಿ ಅಂತ ಹೇಳಿದೆ. ಸೊ ಅವನೆಲ್ಲದನ್ನು ಕೂಡ ಇಡ್ತಾ ಇದ್ದ. ಹಸ್ಬೆಂಡು ಪಾತ್ರೆಗಳೆಲ್ಲ ತೊಳ್ಕೊಡ್ತಾಯಿದ್ರು. ನನ್ನ ಕಿಚನೆಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇದನ್ನೆಲ್ಲ ಎತ್ತಿಟ್ಬಿಟ್ರೆ ಅಡುಗೆ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬಿಗ್ ಬಾಸ್ ನೋಡ್ಬೋದು ಅಂತ. ಕಿಚನಲ್ಲಿ ಪಾತ್ರೆ ಎಲ್ಲ ರಾತ್ರಿ ಹೊತ್ತು ತೊಳೆಯೋಕ್ಕೆ ಆಗ್ತಾಯಿಲ್ಲ ಇತ್ತೀಚೆಗೆ, ಕಷ್ಟ ಅನಿಸುತ್ತೆ. ಬೆಳಗ್ಗೆ ಹಸ್ಬೆಂಡ್ ತೊಳ್ಕೊಡ್ತಾರೆ, ಇಲ್ಲಾಂದರೆ ರಾತ್ರಿನೇ ಅವರೇ ತೊಳ್ಕೊಟ್ಬಿಡ್ತಾರೆ ನಾವೇನಾದರೂ ಕೆಲಸ ಮಾಡಿಕೊಡುವಾಗ. ಹೀಗಾಗತ್ತೆ. ಯಾಕೆಂದರೆ ನಿಂತ್ಕೊಂಡು ಅಡುಗೆ ಮಾಡಿರ್ತೀನಲ್ಲ, ಮಾಡೋಷ್ಟೊತ್ತಿಗೆ ಕಾಲು
ನೋವು ಬಂದುಬಿಟ್ಟಿರುತ್ತೆ. ಸೊ ಅದಕ್ಕೆ ಸೊ ಇಷ್ಟು ಚೆನ್ನಾಗಿ ಇವತ್ತಿನ ವ್ಲಾಗ್ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.